Pratikshana digital media ನಡೆಸಿರುವಂತಹ ಪ್ರೀ ಪೋಲ್ ಸರ್ವೆ ಮತ್ತು ಎಕ್ಸಿಟ್ ಪೋಲ್ ಸರ್ವೆ ನಿಜ ಆಗಿದೆ. ಚನ್ನಪಟ್ಟಣದಲ್ಲಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರು ಹೀನಾಯ ಸೋಲನ್ನು ಅನುಭವಿಸಿದ್ದಾರೆ. ಚುನಾವಣಾ ಆಯೋಗದ ಅಂಕಿಅಂಶದ ಪ್ರಕಾರ ಹನ್ನೆರಡು ಸುತ್ತುಗಳ ಮತ ಎಣಿಕೆಯ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಇಪ್ಪತ್ತ ಎರಡು ಸಾವಿರ ಮತಗಳ ಅಂತರದಿಂದ ಹಿನ್ನಡೆಯನ್ನು ಅನುಭವಿಸಿದ್ದಾರೆ. ಯಾವುದೇ ಕಾರಣಕ್ಕೂ ನಿಖಿಲ್ ಕುಮಾರಸ್ವಾಮಿ ಗೆಲ್ಲಕ್ಕಾಗಲ್ಲ. ಚನ್ನಪಟ್ಟಣದಲ್ಲಿ ಸಿ ಪಿ ಯೋಗೇಶ್ವರ್ ಅವರಿಗೆ ಅತ್ಯಂತ ದೊಡ್ಡ ಪ್ರಚಂಡ ದಿಗ್ವಿಜಯ ಸಿಕ್ಕಿದೆ. ಚುನಾವಣಾ ಆಯೋಗದ ಅಂಕಿಅಂಶದ ಪ್ರಕಾರ ಹನ್ನೆರಡನೆಯ ಸುತ್ತಿನ ಮತ ಎಣಿಕೆಯ ಸಂದರ್ಭದಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಎಪ್ಪತ್ತ ಮೂರು ಸಾವಿರಕ್ಕೂ ಅಧಿಕ ಮತಗಳನ್ನು ಪಡೆದಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಐವತ್ತೊಂದು ಸಾವಿರಕ್ಕೂ ಅಧಿಕ ಮತಗಳನ್ನು ಪಡೆದಿದ್ದಾರೆ. ಆ ಮುಖಾಂತರ ಸಿ ಪಿ ಯೋಗೇಶ್ವರ್ ಅವರು ಚನ್ನಪಟ್ಟಣದಲ್ಲಿ ಇಪ್ಪತ್ತ ಎರಡು ಸಾವಿರ ಮತಗಳ ಅಂತರದಿಂದ ಮುನ್ನಡೆಯನ್ನು ಸಾಧಿಸಿದ್ದು ಮಾತ್ರ ಅಲ್ಲ, ಅತ್ಯಂತ ದೊಡ್ಡ ಚಾರಿತ್ರಿಕ ಐತಿಹಾಸಿಕ ಗೆಲುವಿಗೆ ದಾಪುಗಾಲನ್ನು ಇಡ್ತಾ ಇದ್ದಾರೆ. ಒಟ್ಟು ಮತ ಎಣಿಕೆ ಸದ್ಯದ ಲೆಕ್ಕಾಚಾರದ ಪ್ರಕಾರ ಆಗಿರುವಂಥದ್ದು ಒಂದು ಲಕ್ಷದ ಇಪ್ಪತ್ತ ಒಂಬತ್ತು ಸಾವಿರ ಮತಗಳು ಮತ ಎಣಿಕೆ ಆಗಿವೆ. ಚನ್ನಪಟ್ಟಣದಲ್ಲಿ ಚಲಾವಣೆ ಆಗಿರುವಂತಹ ಮತಗಳು ಎರಡು ಲಕ್ಷದ ಆರು ಸಾವಿರ ಮತಗಳು ಚಲಾವಣೆ ಆಗಿರುವಂಥದ್ದು. ಹೀಗಾಗಿ ಇನ್ನು ಎಪ್ಪತ್ತ ಏಳು ಸಾವಿರ ಮತಗಳ ಮತ ಎಣಿಕೆ ಬಾಕಿ ಇದೆ. ಆ ಎಪ್ಪತ್ತ ಏಳು ಸಾವಿರ ಮತಗಳ ಮತ ಎಣಿಕೆಯ ಸಂದರ್ಭದಲ್ಲಿ ಜೊತೆಗೆ ಎಂಟು ಸುತ್ತುಗಳಲ್ಲಿ ಪ್ರತಿ ಒಂದು ಸುತ್ತಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಸಿ ಪಿ ಯೋಗೇಶ್ವರ್ ಅವರನ್ನು ಓವರ್ಟೇಕ್ ಮಾಡಬೇಕು ಅಂತ ಹೇಳಿದ್ರೆ ಸಿ ಪಿ ಯೋಗೇಶ್ವರ್ ಅವರ ವಿರುದ್ಧ ಪ್ರತಿ ಸಿಂಗಲ್ ಸುತ್ತಿನಲ್ಲಿ ಉಳಿದಿರುವಂತಹ ಸುತ್ತಿನಲ್ಲಿ ಕನಿಷ್ಠ ಮೂರು ಸಾವಿರಕ್ಕೂ ಅಧಿಕ ಮತಗಳ ಮುನ್ನಡೆಯನ್ನು ಸಾಧಿಸಬೇಕು. ಅದು ಸಾಧ್ಯನೇ ಇಲ್ಲ. So big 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 setback Nikhil Kumaraswamy ಅವರಿಗೆ, ಹ್ಯಾಟ್ರಿಕ್ ಸೋಲು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಚನ್ನಪಟ್ಟಣದಲ್ಲಿ. pratikshana digital media ನಾವು ಪ್ರೀ ಪೋಲ್ ಮತ್ತು ಎಕ್ಸಿಟ್ ಪೋಲ್ ಸರ್ವೆಯನ್ನು ಮಾಡಿದ್ವಿ. ಯಾಕೆ ನಿಖಿಲ್ ಕುಮಾರಸ್ವಾಮಿ ಅವರು ಚನ್ನಪಟ್ಟಣದಲ್ಲಿ ಈ ಬಾರಿ ಸೋಲ್ತಾರೆ, ಯಾಕೆ ಸಿ ಪಿ ಯೋಗೇಶ್ವರ್ ಅವರು ಗೆಲ್ಲಬಹುದು ಎನ್ನುವಂಥ ಅಂಕಿಅಂಶವನ್ನ ಪ್ರೀ ಪೋಲ್ ಮತ್ತೆ ಎಕ್ಸಿಟ್ ಪೋಲ್ನ ಸಂದರ್ಭದಲ್ಲಿ ನಾವು ಕೊಟ್ಟಿದ್ವಿ. ಸೊ pratikshana digital media ನಡೆಸಿದ್ದಂತಹ ಸಮೀಕ್ಷೆ ನಿಜ ಆಗಿದೆ. ಸಾಕಷ್ಟು ಮಂದಿ ನಮ್ಮ ವೀಕ್ಷಕರು ಕೇಳ್ತಾ ಇದ್ರು, ಬೇರೆಲ್ಲ ಟಿವಿ ಚಾನೆಲ್ನವರು ಎಲ್ಲರೂ ಕೂಡ, ಬಹುತೇಕ ಎಲ್ಲರೂ ಕೂಡ ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ಗೆಲ್ತಾರೆ, ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ಗೆಲ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡಿದ್ರೆ ಸಿ ಪಿ ಯೋಗೇಶ್ವರ್ ಅವರು ಗೆಲ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದೀರಿ, ನಿಮ್ಮನ್ನ ಹೇಗೆ ನಂಬಕ್ ಸಾಧ್ಯ ಅಂತೇಳಿ. ಸೊ ನಮ್ಮ ಪ್ರೀ ಪೋಲ್ ಮತ್ತು ಎಕ್ಸಿಟ್ ಪೋಲ್ ಸರ್ವೆ ನಿಜ ಆಗಿದೆ. ಆ ನಂಬಿಕೆಯನ್ನ ನಾವು ಉಳಿಸ್ಕೊಂಡಿದ್ದೀವಿ. ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಹೀನಾಯ ಸೋಲು. ಇನ್ನೂ ಎಷ್ಟು ಅಂತರದಲ್ಲಿ ಚುನಾವಣಾ ಆಯೋಗದ ಅಂಕಿಅಂಶದ ಪ್ರಕಾರ ಐವತ್ತ ಏಳು ಪರ್ಸೆಂಟ್ ವೋಟನ್ನು ಸಿ ಪಿ ಯೋಗೇಶ್ವರ್ ಅವರು ಪಡ್ಕೊಂಡಿದ್ದಾರೆ. ಐವತ್ತ ಏಳು ಪರ್ಸೆಂಟ್ ವೋಟನ್ನು ಪಡ್ಕೊಂಡಿದ್ದಾರೆ ಸಿ ಪಿ ಯೋಗೇಶ್ವರ್ ಅವರು. ಇದು ಎಷ್ಟರ ಮಟ್ಟಿಗೆ ಎಕ್ಸ್ಟೆಂಡ್ ಆಗುತ್ತೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಕಾರಣ, ಇನ್ನೂ ಎಂಟು ಸುತ್ತುಗಳ ಮತ ಎಣಿಕೆ ಬಾಕಿ ಇರುವ ಹಿನ್ನೆಲೆಯಲ್ಲಿ ಆ ಎಂಟು ಸುತ್ತುಗಳ ಸಂದರ್ಭದಲ್ಲಿ ಇನ್ನಷ್ಟು ಲೀಡನ್ನು ತೆಗೆದುಕೊಂಡರೆ ಸಿ ಪಿ ಯೋಗೇಶ್ವರ್ ಅವರು ಬಹುಶಃ ನಿಖಿಲ್ ಕುಮಾರಸ್ವಾಮಿ ಅಷ್ಟೇ ಅಲ್ಲ, ದೇವೇಗೌಡ ಕುಟುಂಬದ ಸದಸ್ಯರೊಬ್ಬರು ಚುನಾವಣಾ ರಾಜಕೀಯದಲ್ಲಿ ಅತ್ಯಂತ ದೊಡ್ಡದಾದಂತಹ ಸೋಲನ್ನ ಅನುಭವಿಸುವಂತಹ ಸಾಧ್ಯತೆ ಇದೆ. ಇದೇ ಟ್ರೆಂಡ್ ಮುಂದುವರೆದ್ರೆ ಇಪ್ಪತ್ತನೆಯ ಸುತ್ತಿನವರೆಗೂ.